ಎಷ್ಟೇ ಕರೆಗಟ್ಟಿರುವ ಬಾತ್ರೂಮ್ ಕಮೋಡ್ ಆಗಿರ್ಬೋದು, ಇದು ಒಂದು ವಸ್ತು ಇದ್ದರೆ ತುಂಬ ನೀಟಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ
ನಮ್ಮ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ.
ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಲೈಜಾಲನ್ನು ಒಂದೂವರೆ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಲೈಜಾಲ್ ಇಲ್ಲ ಅಂದರೆ ಕನ್ಫರ್ಟ್ ಇದ್ದರೂ ಹಾಕ್ಕೋಬೋದು. ಒಂದೆರಡು ಚಮಚದಷ್ಟು ವೆನಿಗರನ್ನು ಹಾಕ್ಕೊಂಡಿದ್ದೀನಿ. ಈಗ ಹಾಕಿದ ತಕ್ಷಣ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ತಾ ಇದೆ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಸೂಪರಾಗಿರುವ ಲಿಕ್ವಿಡ್ ರೆಡಿ ಆಯಿತು. ಈ ಲಿಕ್ವಿಡನ್ನು ಬಾತ್ರೂಮಲ್ಲಿ ನಾವು ಇಡ್ಬೋದು, ಬ್ಯಾಡ್ ಸ್ಮೆಲ್ಲೇ ಇರೋದಿಲ್ಲ ಸ್ವಲ್ಪ ಕೂಡ. ನೋಡಿ, ಇದರಲ್ಲಿ ಗಾಜಿನ ಬಾಟಲ್ ಅಥವಾ ಗಾಜಿನ ಒಂದು ಗ್ಲಾಸ್ ಆಗಿರ್ಬೋದು, ಅಥವಾ ನಾನಿಲ್ಲಿ ಒಂದು ಮಡಿಕೆ ಇತ್ತು ಚಿಕ್ಕದಾಗಿರೋದು, ಆ ಮಡಿಕೆನ ನಾನು ತೊಗೊಂಡಿದ್ದೀನಿ. ಈ ಲಿಕ್ವಿಡನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸಿಲ್ವರ್ ಫಾಯಿಲ್ ಪೇಪರ್ ಇದ್ದರೆ ಅಥವಾ ಒಂದು ಕವರ್ ಇದ್ದರೂ ಪರವಾಗಿಲ್ಲ, ನಾನು ಫಾಯಿಲ್ ಪೇಪರ್ನ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಸೆಂಟ್ರಲ್ಲಿ ಒಂದು ಹೋಲ್ ಟೈಪು ನೋಡಿ, ಈ ರೀತಿ ಒಂದು ಹೋಲ್ ಟೈಪ್ ಮಾಡ್ಕೊಂಡು ದೊಡ್ಡದಾಗಿ ಇದನ್ನು ಬಾತ್ರೂಮಲ್ಲಿ ನಾವು ಲಿಕ್ವಿಡ್ಸು ಸೋಪ್ಗಳು ಎಲ್ಲ ಸ್ಟ್ಯಾಂಡ್ ಇಡ್ತೀವಲ್ಲ, ಆ ಒಂದು ಸ್ಟ್ಯಾಂಡ್ ಮೇಲೆ ಇದನ್ನು ತಗೊಂಡೋಗಿಟ್ಟರೆ ಬಾತ್ರೂಮ್ ಹೋದಾಗೆಲ್ಲ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಇದಕ್ಕೊಂದು ಈ ಒಂದು ಸ್ಮೆಲ್ಲಿಗೋಸ್ಕರ ನಾವು ರೆಡಿಮೇಡ್ ತಂದು ಇಡೋದು ಬದಲು ಈ ರೀತಿ ಒಂದು ಲಿಕ್ವಿಡನ್ನು ಟ್ರೈ ಮಾಡಿ. ನಾನಿಲ್ಲಿ ಕಣ್ಣಿನ ಕೆಳಗೆ ಕಪ್ಪು ಕಲೆಗಳಾಗಿರುತ್ತೆ, ಕಪ್ಪಾಗಿರುತ್ತೆ ನೋಡಿ, ವೀಕ್ನೆಸ್ಗೆ ಆ ರೀತಿ ಕೆಲವರಿಗೆ ತುಂಬ ಈ ರೀತಿ ತುಂಬ ಸಮಸ್ಯೆ ಇದೆ. ಅದಕ್ಕೆ ಒಂದು ಒಳ್ಳೆ ಮನೆಮದ್ದು ಆಲೂಗಡ್ಡೆನ ತುರ್ಕೊಂಡಿದ್ದೀನಿ. ಇದನ್ನು ಒಂದು ವಾರದವರೆಗೂ ನೀವು ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಹಸಿ ಅರಿಶಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಕಸ್ತೂರಿ ಹಳದಿನೇ ಹಾಕ್ಕೊಳ್ಳಿ. ಹಸಿ ಅರಿಶಿನ ಒಂದೊಳ್ಳೆ ಸ್ಕಿನ್ನಿಗೆ ಒಂದು ಒಳ್ಳೆ ನ್ಯಾಚುರಲ್ ಅಂತ ಹೇಳ್ಬೋದು. ಹಾಗಾಗಿ ಹಸಿ ಅರಿಶಿನ ಇತ್ತು ತೊಗೊಂಡಿದ್ದೀನಿ. ಹಸಿ ಅರಣ್ಯ ಅರಿಶಿನ ಸ್ವಲ್ಪ, ಆಲೂಗಡ್ಡೆ ಸ್ವಲ್ಪ, ಎರಡನ್ನೂ ಮಿಕ್ಸ್ ಮಾಡಿ ಈ ರೀತಿ ತುರಿದು ನೋಡಿ ರಸ ತಕ್ಕೊಂಬಿಡಿ. ಚೆನ್ನಾಗಿ ಈ ರಸನ ನೀಟಾಗಿ ಎಷ್ಟು ಒಂದು ಎರಡು ಮೂರು ಚಮಚದಷ್ಟು ರಸ ಸಿಗುತ್ತೆ ಅಷ್ಟು ರಸನ ನೀವು ಈ ರೀತಿ ಕೈಯಲ್ಲಿ ಹಿಂಡಿ ರಸ ತಕ್ಕೊಳ್ಳಿ. ನಂತರ ನೋಡಿ, ಇದು ರಸ ಒಂದು ಎರಡು ಮೂರು ಚಮಚದಷ್ಟು ಸಿಕ್ಕಿದೆ ನಮಗೆ. ಈ ಒಂದು ಕಣ್ಣಿನ ಒಂದು ಮದ್ದು ಮಾಡೋಕ್ಕೆ ಸಾಕಾಗುತ್ತೆ ಇಷ್ಟು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ನಿಮ್ಮ ಹತ್ರ ಯಾವುದು ಕಾಫಿ ಪುಡಿ ಇನ್ಸ್ಟೆಂಟ್ ಆಗಿರೋದು ಹಾಕಿದರೆ ಚೆನ್ನಾಗಿರುತ್ತೆ. ಇನ್ಸ್ಟೆಂಟ್ ಕಾಫಿ ಪುಡಿ ಬ್ರೂ ತೊಗೊಂಡಿದ್ದೀನಿ. ಇದಕ್ಕೆ ಒಂದೆರಡು ಡ್ರಾಪ್ ಅಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಾಕಿ ಮತ್ತೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನಿಮಿಷಗಳ ಕಾಲ ಎಲ್ಲದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾವು ಕಣ್ಣಿನ ಕೆಳಗೆ ಈ ರೀತಿಯಾಗಿ ನಾವು ಹಚ್ಚಬೇಕು. ನಾವು ಡೈಲಿ ರಾತ್ರಿ ಸಮಯದಲ್ಲಿ ಈ ರೀತಿ ಹಚ್ಚಿ ಬೆಳಗ್ಗೆ ಎದ್ದ ತಕ್ಷಣ ಮುಖನ ಒಂದು ಉಗುರು ಬೆಚ್ಚಗಿರುವ ನೀರಲ್ಲಿ ತೊಳೆಯೋದ್ರಿಂದ ಈ ರೀತಿ ಮಾಡ್ತಾ ಹೋದ ಹಾಗೆ ನಮ್ಮ ಕಣ್ಣಿನ ಕೆಳಗೆ ಎಷ್ಟೇ ಕಪ್ಪಿದ್ರೂ ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬಾತ್ರೂಮ್ಗಳಲ್ಲಿ ಕೊನೆ ಸೋಪು ಅಂದರೆ ಸ್ನಾನ ಮಾಡಿ ಇನ್ನೇನು ಖಾಲಿ ಆಗುತ್ತೆ ಅನ್ನೋ ಒಂದು ಸ್ವಲ್ಪ ಸೋಪನ್ನು ನಾವು ಬಿಸಾಕ್ಬಿಡ್ತೀವಿ, ಎಲ್ಲೆಲ್ಲೋ ಹೋಗುತ್ತೆ, ಅದನ್ನು ನಾವು ಬಳಸೋಕ್ಕೂ ಕೂಡ ನಮಗೆ ಮನಸ್ಸು ಬರೋದಿಲ್ಲ. ಅಂಥ ಪೀಸಸ್ನ ಎತ್ತಿಟ್ಟಿದ್ದೀನಿ ನೋಡಿ. ಇದರಲ್ಲಿ ಒಂದು ಒಳ್ಳೆಯ ಒಂದು ಒಂದು ಲಿಕ್ವಿಡನ್ನು ನಾವು ರೆಡಿ ಮಾಡ್ಬೋದು. ಇದನ್ನು ತುರಿಯೋ ಮಣೆಯಲ್ಲಿ ನೀಟಾಗಿ ಈ ರೀತಿ ತುರ್ಕೊಂಡ್ಬಿಡೋಣ ಎಲ್ಲ ಸೋಪ್ಗಳನ್ನು. ಇದರಲ್ಲಿ ಒಂದು ಮೂರು ಥರದ ಸೋಪ್ ಇದೆ, ಸಣ್ಣ ಸಣ್ಣ ಪೀಸ್ ಇರೋದು, ಒಂದು ಒಳ್ಳೆ ಸ್ಮೆಲ್ ಇರುತ್ತೆ ನೋಡಿ. ಈ ಐಡಿಯಾ ಕೂಡ ನಾವು ಮಾಡ್ಬೋದು. ಇದನ್ನು ಹಾಗೆ ಬಿಸಾಕಿ ಬಾತ್ರೂಮ್ ತುಂಬ ಹರಡಿಬಿಡುತ್ತೆ ಸಣ್ಣ ಸಣ್ಣ ಪೀಸ್ಗಳು. ಅದ್ರ ಬದಲು ಇದನ್ನು ಎತ್ತಿಟ್ಕೊಂಡು ಈ ಐಡಿಯಾ ಅಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ನೋಡಿ. ಎಲ್ಲ ಒಂದು ಸೋಪ್ ಪೀಸ್ನು ಚೆನ್ನಾಗಿ ತುರ್ಕೊಂಡಿದ್ದೀನಿ ನೋಡಿ. ಇವಾಗ ಎಲ್ಲ ತುರ್ಕೊಂಡಿದ್ದೀನಿ. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ನಾವು ಗೋಧಿ ಹಿಟ್ಟು ಕಲಸಿದ ಹಾಗೆ ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಬೇಕು. ಸ್ವಲ್ಪ ಪೇಸ್ಟ್ ಥರ ಆಗೋ ಹಾಗೆ ಇದನ್ನು ಕಲಿಸ್ಕೊಳ್ಬೇಕು. ಇದು ಮೂರ್ನಾಲ್ಕು ಥರದ ಸೋಪ್ ಆಗಿರೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಈಗ ಈ ಒಂದು ತುರಿಗೆ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಪೇಸ್ಟ್ ಹಾಕಿಬಿಟ್ಟು ಚೆನ್ನಾಗಿ ಈ ಗೋಧಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಳ್ಬೇಕು. ಸೋಪು, ಕೋಲ್ಗೇಟ್ ಪೇಸ್ಟ್ ಮತ್ತು ಕುಕ್ಕಿಂಗ್ ಸೋಡಾವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಾಡಿ ಒಂದು ಸಣ್ಣದಾಗಿರುವ ಉಂಡೆಯನ್ನು ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸಣ್ಣ ಸಣ್ಣದಾಗಿ ಉಂಡೆ ತಯಾರಿಸಿ ಮಾಡ್ಕೊಳ್ತಿದ್ದೀನಿ. ಇಷ್ಟು ಸೋಪಲ್ಲಿ ಒಂದೆರಡರಿಂದ ಮೂರು ತಿಂಗಳವರೆಗೂ ನಾವು ಇದನ್ನು ಬಳಸ್ಬೋದು. ಈ ಸಣ್ಣ ಸಣ್ಣ ಉಂಡೆಗಳು ಇರೋದನ್ನು ನೀವು ಫ್ರಿಜ್ಜಲ್ಲಿ ಇಡ್ಬೋದು, ಇಲ್ಲಾಂದರೆ ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಇಡ್ಬೋದು. ಮತ್ತು ನಾವು ಒಂದು ಉಂಡೆ ಖಾಲಿ ಆದ ತಕ್ಷಣ ಮತ್ತೆ ಇನ್ನೊಂದು ಉಂಡೆನ ಯೂಸ್ ಮಾಡ್ಬೋದು. ಈಗ ಈ ಉಂಡೆನ ರೆಡಿ ಮಾಡ್ಕೊಂಡಿದ್ದೀನಿ. ನಾಲ್ಕು ಉಂಡೆ ಸಿಕ್ಕಿದೆ. ಇದರಲ್ಲಿ ಸಿಲ್ವರ್ ಫಾಯಿಲ್ ಪೇಪರಲ್ಲಿ ಈ ಒಂದು ಉಂಡೆನ ಫೋಲ್ಡ್ ಮಾಡ್ಕೊಂಬಿಡೋಣ. ಈ ರೀತಿಯಾಗಿ ಫೋಲ್ಡ್ ಮಾಡಿದ ತಕ್ಷಣ ಇದರ ಫ್ಲೇವರ್ ಆಚೆ ಬರಬೇಕಂದ್ರೆ ಇದನ್ನು ಒಂದು ಸೂಜಿ ಸಹಾಯದಿಂದ ಚುಚ್ಕೊಳ್ಬೇಕು. ಒಂದು ಮೂರು ಉಂಡೆನ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಈ ಒಂದು ಬಾಲ್ಸ್ನ ನಾವು ಇದನ್ನು ಚುಚ್ಕೊಂಬಿಡೋಣ.
ನೋಡಿ, ಪಿನ್ನಿನಿಂದ ನೀಟಾಗಿ ಹೋಲ್ ಬರಬೇಕು, ಆ ಹೋಲ್ ಕಾಣಿಸ್ಬೇಕು ನಮಗೆ, ಅಷ್ಟು ಹೋಲ್ಸನ್ನು ಮಾಡಿಕೊಂಡು ಈಗ ಇದು ರೆಡಿ ಇದೆ. ಇದನ್ನು ಬಾತ್ರೂಮ್ ಕಮಾಡ್ಗೆ ಯೂಸ್ ಮಾಡ್ಬೋದು ನೋಡಿ. ಈ ಬಾತ್ರೂಮ್ ಕಮಾಡ್ ಬಾಕ್ಸಲ್ಲಿ ಓಪನ್ ಮಾಡಿ ಈ ಉಂಡೆನ ನಾವು ಹಾಕ್ಕೊಂಬಿಡೋಣ. ಫುಲ್ ನೀರಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಆ ನೀರಲ್ಲಿ ಈ ಉಂಡೆ ನೆಂದು ನೆಂದು ನೋಡಿ, ಇವಾಗ ಈ ಉಂಡೆನ ಈ ಬಾಕ್ಸ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಉಂಡೆ ನೆಂದು ನೆಂದು ನೀರು ಬಿಟ್ಟವಾಗೆಲ್ಲ ಒಂದು ನೊರೆ ನೊರೆಯಾಗಿ ಇರುತ್ತೆ. ಈ ಐಡಿಯಾ ಮಾಡೋದ್ರಿಂದ ಕಮಾಡು ಕ್ಲೀನ್ ಆಗಿರುತ್ತೆ. ನೀರು ಬಿಟ್ಟಾಗೆಲ್ಲ ಯಾವಾಗಲೂ ನೊರೆ ನೊರೆಯಾಗಿರುತ್ತೆ, ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ನೀವು ಕೂಡ ಈ ಐಡಿಯಾನ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.